ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತಿನ ದಿನ ಒಂದು ವಿಶೇಷವಾದ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಯಾರಿಗೆ ಮದುವೆ ಆಗ್ತಾ ಇಲ್ಲ ಅಂತ ಪ್ರಾಬ್ಲಮ್ ಇದೆಯೋ ಅಂಥವರು ಈ ಸರಳ ಉಪಾಯನ ಮಾಡ್ಕೊಬೋದು. ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು. ಪ್ರತಿ ಮಂಗಳವಾರದ ದಿನಗಳಲ್ಲಿ ಮಾಡ್ಕೊಬೋದು, ಶುಕ್ರವಾರದ ದಿನಗಳಲ್ಲಿ ಮಾಡ್ಕೊಬೋದು, ಆಮೇಲೆ ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ಕೊಬೋದು, ಹುಣ್ಣಿಮೆ ದಿನಗಳಲ್ಲಿ ನೀವು ಈ ಉಪಾಯನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಆಗುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೆ ತಾವು ಏನು ಮಾಡಬೇಕು ಅಂದರೆ, ಯಾವುದಾದ್ರೂ ವಿಷ್ಣು ದೇವಸ್ಥಾನದಲ್ಲಿ ನೀವು ಮೊದಲಿಗೆ ಒಂದು ಪ್ಯಾಕೆಟ್ ಅರಿಶಿಣನ ನೀವು ತಗೊಂಡೋಗಿ ಅರ್ಚನೆ ಮಾಡಿಸೋ ಅಂಥದ್ದು. ಅಂದರೆ ನಿಮ್ಮ ಹೆಸರು, ನಕ್ಷತ್ರ, ಗೋತ್ರ ಎಲ್ಲನೂ ಹೇಳ್ಬಿಟ್ಟು ನೀವು ಸಂಕಲ್ಪ ಮಾಡಿಸ್ಬಿಟ್ಟು ಆ ಅರಿಶಿಣನ ಸ್ವಲ್ಪ ನೀವು ವಿಷ್ಣು ದೇವರಿಗೆ ಸಮರ್ಪಣೆ ಮಾಡೋ ಅಂಥದ್ದು. ಅಂದರೆ ವಿಷ್ಣು ಅಂದರೆ ರಂಗನಾಥ ಇರ್ಬೋದು, ಶ್ರೀನಿವಾಸ ಇರ್ಬೋದು, ಅಥವಾ ವೆಂಕಟರಮಣ ಸ್ವಾಮಿ ಇರ್ಬೋದು, ಶ್ರೀನಿವಾಸ ದೇವರು ಇರ್ಬೋದು. ಅಂತಹ ದೇವಸ್ಥಾನಕ್ಕೆ ನೀವು ಆ ಅರಿಶಿಣನ ತಗೊಂಡೋಗಿ ಅರ್ಚನೆ ಮಾಡಿಸೋವಂಥದ್ದು. ಅದರ ಜೊತೆಗೆ ನೀವು ಸ್ವಲ್ಪ ತುಳಸಿ ದಳನ ನೀವು ತಗೊಂಡೋಗಿ ಅರ್ಚನೆ ಮಾಡಿಸುವಂಥದ್ದನ್ನು ಮಾಡಬೇಕಾಗತ್ತೆ. ತದನಂತರ ನೀವು ಅರ್ಚನೆ ಮಾಡಿಸಿದಂತಹ ಅರಿಶಿಣನ ನೀವು ಮನೆಗೆ ತಂದು ಆ ಅರಿಶಿಣದ ಜೊತೆಗೆ ನೀವು ಸ್ವಲ್ಪ ನೀರನ್ನು ಬೆರೆಸಿ ಅದರ ಜೊತೆಗೆ ನೀವು ಸ್ವಲ್ಪ ಆಲೂಗೆಡ್ಡೆಗಳನ್ನು ನೀವು ತಗೊಂಬಂದು ಆ ಎರಡನ್ನು ನೀವು ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಬೇಕಾಗುತ್ತೆ. ಮಿಶ್ರಣ ಮಾಡಿದಂತಹ ಆ ಆಲೂಗೆಡ್ಡೆನ ನೀವು ಶುಕ್ರವಾರದ ದಿನಗಳಲ್ಲಿ, ಮಂಗಳವಾರದ ದಿನಗಳಲ್ಲಿ, ಗ್ರಹಣದ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ, ಅಮಾವಾಸ್ಯೆ ದಿನಗಳಲ್ಲಿ ನೀವು ಹಸುವಿಗೆ ನೀವು ಸಂಜೆ ಸಮಯದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ನೀವು ಅದನ್ನು ತಿನ್ನಿಸೋವಂಥ ಪ್ರಯತ್ನನ ನೀವು ಮಾಡಬೇಕು. ಈ ರೀತಿ ನೀವು ತಿನ್ನಿಸೋದಕ್ಕೆ ಶುರು ಮಾಡಿದ ನಂತರ ವಿವಾಹದಲ್ಲಿ ಯಾವುದೋ ಒಂದು ದೋಷಗಳಿಂದ ಅಂದರೆ ಗುರುಬಲ ಇಲ್ಲ ಅಂತ ಅನ್ನೋರಿಗೆ, ಗುರುದೋಷ ಇರೋ ಅಂಥವ್ರಿಗೆ, ಶುಕ್ರದೋಷ ಇದೆ ಅನ್ನೋರಿಗೆ, ಮಂಗಳ ದೋಷಗಳಿರೋ ಅಂಥವ್ರಿಗೆ, ಈ ಥರ ದೋಷಗಳಿದ್ದಾಗ ಕ್ರಮೇಣ ಕ್ರಮೇಣ ಅದು ಕಡಿಮೆ ಆಗಿ ಅತಿ ಶೀಘ್ರವಾಗಿ ಮದುವೆ ಆಗುವಂಥ ಯೋಗ ಕೂಡಿ ಬರುತ್ತೆ. ಅದಕ್ಕೋಸ್ಕರ ಸರಳವಾದ ಈ ಉಪಾಯನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಇವತ್ತಿನ ದಿನ ಬಂದು ಗ್ರಹಣ ಇದೆ. ಇಂಥ ದಿನಗಳಲ್ಲಿ ನೀವು ಇದನ್ನು ಮಾಡಿಕೊಂಡಾಗ ಅದರ ಪ್ರಭಾವ ನಮಗೆ ಜಾಸ್ತಿ ಪ್ರಯೋಜನಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಯಾಕಂದರೆ ಗ್ರಹಣದಿಂದ ಬರ್ತಾ ಇರುವಂಥ ತರಂಗಗಳು ನಮಗೆ ಯಾವುದೋ ಒಂದು ಪ್ರಕೃತಿಯಲ್ಲಿರುವಂಥ ದೇವತೆಗಳ ಆಶೀರ್ವಾದದ ಜೊತೆ ಜೊತೆಗೆ ನಮ್ಮಲ್ಲಿರೋಂತಹ ದೋಷಗಳಿದ್ರೆ ಆ ದೋಷಗಳು ನಿವಾರಣೆ ಆಗೋದಕ್ಕೆ ಖಂಡಿತವಾಗ್ಲೂ ಈ ಅರಿಶಿಣದ ಉಪಾಯ ತುಂಬಾ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಇದನ್ನು ಪ್ರತಿ ಗುರುವಾರದ ಅಲ್ಲ ಶುಕ್ರವಾರದ ಸಮಯಗಳಲ್ಲಿ, ಮಂಗಳವಾರದ ಸಮಯಗಳಲ್ಲಿ ನೀವು ಇದನ್ನು ಮಾಡಿ. ಯಾಕೆ ಅಂದರೆ ಯಾವಾಗಲೂ ವಿಷ್ಣು ಬಂದು ಹಳದಿ ವಸ್ತ್ರಗಳನ್ನು ಮತ್ತು ಹಳದಿ ಬಣ್ಣಗಳನ್ನು ಯಥೇಚ್ಛವಾಗಿ ಇಷ್ಟಪಡೋದ್ರಿಂದ ಖಂಡಿತವಾಗ್ಲೂ ಅರಿಶಿಣ ನಮಗೆ ಜೀವನದಲ್ಲಿ ಯಾವುದೋ ಒಂದು ಗುರುಬಲನ ನಮಗೆ ತಂದುಕೊಡೋದಕ್ಕೆ ಇದು ತುಂಬಾ ಸಹಾಯ ಮಾಡಿಕೊಡುತ್ತೆ. ಆ ಒಂದು ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.